ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದ್ರೆ, ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಬನ್ನಿ. ನೀವೀಗ ನೋಡ್ತಾ ಇರೋ ಈ ಮನೆ ಸುಮಾರು ಮೂರ್ನಾಲ್ಕು ತಲೆಮಾರುಗಳನ್ನು ಹೊತ್ತಂತಹ, ಈ ಕಾಲದಲ್ಲಿ ಅಪರೂಪಕ್ಕೆ ಸಿಗುವಂತಹ ತೊಲೆ ಕಂಬಗಳ ಒಂದು ಮಾಳಿಗೆ ಮನೆ. ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ, ಈ ಹಳೆಯ ಗೋಡೆಗಳು, ಮಸಿ ತಿಂದು ಕರ್ರಗಾದಂತಹ ಕಟ್ಟಿಗೆಯ ಹೊತ್ತು ನಿಂತಹ ಮೇಲ್ಛಾವಣಿ, ತೊಲೆಗಳು, ಕಂಬಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಅಷ್ಟು ದೊಡ್ಡ ಕುಟುಂಬವನ್ನ ಇಷ್ಟು ವರ್ಷ ತನ್ನ ಗರ್ಭದಲ್ಲಿ ಸುಭದ್ರವಾಗಿ ಮುಚ್ಚಿಟ್ಕೊಂಡಂತಹ ಈ ಮನೆ ನನ್ನ ಪಾಲಿಗೆ ನಿಜವಾಗ್ಲೂ ದೇವಸ್ಥಾನನೇ. ಆದರೂ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಇಂಥ ಮನೇಲಿ ಇರ್ತಾರೆ ಅಂದರೆ ಜನಗಳು ಸ್ವಲ್ಪ ಅವಮಾನ ಮಾಡೋದು ಜಾಸ್ತಿ. ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಸಂಬಂಧಿಕರೇ ಅನ್ನಿಸ್ಕೊಂಡವ್ರೇ ಈ ನಮ್ಮ ಮನೆಯನ್ನು ನೋಡ್ಬಿಟ್ಟು ಅಸಹ್ಯ ಪಟ್ಟಿದ್ದು ಉಂಟು. ನಿಮ್ಮ ಮನೇಲಿ ಜೋಳದ ಚೀಲ ಇಟ್ಟು ಹಾಕಿದಂಗೆ ನಮ್ಮ ಮನೇಲಿ ಅಕ್ಕಿ ಚೀಲ ಹೊಟ್ಟಿದೀವಿ ಅಂತಾನೂ ಹೇಳಿದ್ದುಂಟು. ಕಪ್ಪು ಮಸಿ ತಿಂದಂತ ಈ ಕಟ್ಟಿಗೆಗಳು, ಅಕಸ್ಮಾತಾಗಿ ನಾವು ನಿಮ್ಮ ಮನೇಲಿ ಚೊಂಬೆತ್ತಿ ನೀರು ಕುಡಿಯುವಾಗ ಇದ್ರಲ್ಲಿ ಧೂಳು ಬಿದ್ದರೆ ಹೆಂಗೆ ಅಂತ ನಮ್ಮನ್ನು ಅಪಹಾಸ್ಯ ಮಾಡಿದ್ದು ಉಂಟು. <laughs> ಕಾಲಾಯ ತಸ್ಮೈ ನಮಃ ಅಂತಾರಲ್ವಾ, ಅವತ್ತು ನಾವು ಆ ಮನೆಯಲ್ಲಿ ಅಷ್ಟು ಜನ ಬದುಕಿದ್ವಿ. ಇವತ್ತು ಆ ದೇವರ ಆಶೀರ್ವಾದದಿಂದ, ಈ ನಮ್ಮ ಆಧಾರ ಸ್ತಂಭಗಳು, ನಮ್ಮ ಅಜ್ಜ ಅಜ್ಜಿಯ ಆಶೀರ್ವಾದದಿಂದ, ಈ ನನ್ನ ಅವಿಭಕ್ತ ಕುಟುಂಬದ ಒಬ್ಬೊಬ್ಬರ ಪರಿಶ್ರಮದಿಂದ, ಒಂದೊಂದು ಕಲ್ಲಿನ ಮೇಲೆ ಬೆವರಿನ ಶ್ರಮದಿಂದ ಇಂಥ ಒಂದು ಸುಂದರವಾದ ಎರಡು ಸೂರುಗಳನ್ನ ಕಟ್ಕೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಈ ನಮ್ಮ ಎರಡು ಮನೆಗಳ ಗೃಹ ಪ್ರವೇಶದ ಒಂದು ಬ್ಯೂಟಿಫುಲ್ ಮೂಮೆಂಟ್ ಹೇಗಿತ್ತ ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಊರಲ್ಲಿ ನಮ್ದು ತುಂಬಾ ದೊಡ್ಡ ಕುಟುಂಬ, ನಮ್ಮ ಅಜ್ಜರ ಅಣ್ಣ ತಮ್ಮಳ ಐದು ಜನ. ನಮ್ಮ ಗುಂಪಲ್ಲಿ ಎಷ್ಟೇ ಜಗಳ, ಕೋಪ, ತಾಪ, ಮನಸ್ತಾಪಗಳಿದ್ರು ಕೂಡ ಯಾವುದೇ ಮನೇಲಿ ಕಷ್ಟ ಅಥವಾ ಶುಭ ಸಮಾರಂಭಗಳಿತ್ತು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗ್ಬಿಟ್ಟು ಒಂದು ಸುಂದರವಾಗಿ ಆ ಒಂದು ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಇವ್ರು ಬಂದ್ಬಿಟ್ಟು ನಮ್ ಗುಂಡಪ್ಪ ಅಂತ ನಮ್ ದೊಡ್ಡಪ್ಪ. ನಮ್ ಗುಂಪಲ್ಲಿ ಯಾವ್ದೇ ಕಾರ್ಯಕ್ರಮಗಳಿದ್ರು ಹಂದ್ರ ಹಾಕೋದ್ರಲ್ಲಿ ಇವರೇ ಮುಂದು. ಇನ್ನು ಇವರು ನಮ್ಮ ದೊಡ್ಡಪ್ಪನ ಮಗ ಸುರೇಶ್ ಅಂತ, ಇವರು ಹಂದ್ರ ಕಂಬಕ್ಕೆ ಗರಿ ಅನ್ನೋದನ್ನ ಈಗ ತಾನೇ ಕಲಿತಾ ಇದ್ದಾರೆ. ಇನ್ನು ಇವ್ರು ಬಂದ್ಬಿಟ್ಟು ನಮ್ ದೊಡ್ಡಣ್ಣ ನಾಗೇಶ್ ಅಂತ, ನಮ್ಮ ಅಣ್ಣ ತಮ್ಮಲ್ಲಿ ಇವರೇ ದೊಡ್ಡವರು. ಹಂದ್ರ ಕಂಬಗಳಿಗೆ ಗರಿ ಅನ್ನೋದ್ರಲ್ಲಿ ಇವ್ರು ತುಂಬಾ ಫೇಮಸ್. ಇವ್ರು ಬಂದ್ಬಿಟ್ಟು ನಮ್ಮ ನಾಲ್ಕನೇ ಚಿಕ್ಕಪ್ಪ ರಮೇಶ್ ಅಂತ ಶಿಕ್ಷಕರು, ಮತ್ತೆ ಇವರು ಕೂಡ ನಮ್ಮ ಮಾವ ಉಲ್ಕುಟಪ್ಪ ಅಂತ ಇಬ್ರು ಶಿಕ್ಷಕರು. ಇವರಿಗೆ ಶಾಲೆಯಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ಅಭ್ಯಾಸ ಇದೆ, ಹಾಗಾಗಿ ತೋರಣ ಗಿರಣಗಳನ್ನ ಜೊತೆ ಕಟ್ಕೊಂತಾ ಇದ್ರು. ಈ ಕಡೆ ನೋಡ್ತಾ ಇದ್ರೆ ನವಗ್ರಹ ಪೂಜೆಗೆ ಆಲ್ರೆಡಿ ಒಂದ್ ಮನೇಲಿ ರೆಡಿ ಆಗಿತ್ತು. ಈ ಕಡೆ ಎಲ್ಲ ಹಂದ್ರ ಹಾಕೋದು, ಅಲಂಕಾರ ಮಾಡೋ ಕೆಲಸ ಎಲ್ಲ ತುಂಬ ಬರದಿಂದಲೇ ಸಾಗ್ತಾ ಇತ್ತು. ನಮ್ಮ ಮಾಂತೇಶ್ ಮಾವ, ಕೆರ್ನಳೆ ನಾಗರಾಜ್ ಮಾವ ಇವರೆಲ್ಲ ತುಂಬ ಖುಷಿ ಖುಷಿಯಾಗಿ ರೆಡಿ ಮಾಡ್ತಾ ಇದ್ರು. ಈ ಕಡೆ ಮುಖ್ಯ ಪೂಜೆಯನ್ನ, ನವಗ್ರಹ ಪೂಜೆಯನ್ನ ಮಾಡಲಿಕ್ಕೆ ದೇವಿಯ ಅಲಂಕಾರ ಕೂಡ ನಡೀತಾ ಇತ್ತು. ಮನೇಲಿ ಯಾವುದೇ ಫಂಕ್ಷನ್ ಇದ್ರು ನಮ್ಮ ಬಸವನ ದೊಡ್ಡಪ್ಪ ಎಲ್ಲಿ ಅಂದರೆ ಅಡುಗೆಯವ್ರ ಜೊತೆನೆ ಅವ್ರ ತಲೆ ತಿನ್ಕೊಂಡು ಕೂತಿರ್ತಾರೆ ಯಾವಾಗಲೂ ಅಷ್ಟೇ ಅವರು. ಇನ್ನು ಈ ಕಡೆ ಅಡುಗೆ ಕೆಲಸ ಕೂಡ ತುಂಬ ಜೋರಾಗೆ ನಡೀತಾ ಇತ್ತು. ಇನ್ನು ನಮ್ಮ ಕಡೆ ಅಂದ್ರ ಪೂಜೆಯನ್ನ ಅಳಿಯಂದ್ರು ಅಥವಾ ಮಾವಂದ್ರೆ ಮಾಡಬೇಕು ಅನ್ನೋ ವಾಡಿಕೆ ಇದೆ. ಇನ್ನು ಇವರು ನಮ್ಮ ಅಕ್ಕನ ಗಂಡ ಮಹಾರಾಜ ಅಂತ, ಇವರು ಮತ್ತೆ ಇವರು ನಮ್ಮ ತಂಗಿ ಗಂಡ ಮಾಂತೇಶ್ ಅಂತ, ಇವರಿಬ್ಬರಿಂದಾನೇ ಅಂದ್ರ ಪೂಜೆಯನ್ನ ನಾವು ನೆರವೇರಿಸ್ತಾ ಇದ್ವಿ. ಇನ್ನು ಅಂದ್ರ ಪೂಜೆಯಲ್ಲಿ ನಮ್ಮ ಮಾವ ಭಕ್ತಿಯಿಂದ ಕಾಯಿ ಹೊಡೆದು ಅಂದ್ರಕ್ಕೆ ಹಾಲು ತುಪ್ಪದ ಸಮರ್ಪಣೆಯನ್ನು ಮಾಡಿ ಆದ್ಮೇಲೆ ಇನ್ನು ಮಹಾರಾಜ್ ಮಾವ ಅವರು ಎಲ್ಲ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗ್ಲಿ, ಶಾಂತಿಯಿಂದ ಸಾಗ್ಲಿ ಅಂತ ಹೇಳ್ಬಿಟ್ಟು ಅಂದ್ರ ಕಂಬಕ್ಕೆ ಆರತಿಯನ್ನ ಬೆಳಗ್ತಾರೆ.
ಇನ್ನೊಂದು ಕಡೆ ಅಂಗಳದ ತುಂಬ ನಮ್ಮ ಅತ್ತೆ ಮತ್ತು ನನ್ನ ತಂಗಿಯಂದರು ನನ್ನ ಸೊಸೆಯಂದರು ಸೇರಿಬಿಟ್ಟು ದೊಡ್ಡದಾಗಿ ರಂಗೋಲಿಯನ್ನು ಬಿಡ್ತಾ ಅಲಂಕಾರ ಮಾಡ್ತಾ ಇದ್ರು. ಇನ್ನು ಈ ಕಡೆ ಶಿವ, ಪಾರ್ವತಿ, ಗಣೇಶ ಮತ್ತು ನವದುರ್ಗೆಯರ ಒಂದು ಮೂರ್ತಿಯನ್ನ ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ರು. ಇನ್ನೊಂದು ಮನೆಯಲ್ಲಿ ನವಗ್ರಹಗಳ ಮೂರ್ತಿಯನ್ನು ಕೂಡ ತುಂಬ ಸುಂದರವಾಗಿ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ತಾ ಇದ್ರು. ಇನ್ನು ಬೆಳಗ್ಗೆ ಆಯಿತು. ಬೆಳಗ್ಗೆ ಆರು ಗಂಟೆಗೇನೆ ಗಂಗೆಯನ್ನು ತರುವಂಥ ಒಂದು ಮುಹೂರ್ತವನ್ನು ಇಡಲಾಗಿತ್ತು. ನಮ್ಮ ಲಕ್ಷ್ಮಿ ಅತ್ತೆ ಮತ್ತು ನಮ್ಮ ಭಾಗ್ಯತೆ ತಮ್ಮ ತಲೆಗಳ ಮೇಲೆ ಗಂಗೆಯನ್ನು ಹೊತ್ತು ಮನೆ ಕಡೆ ಹೆಜ್ಜೆ ಹಾಕ್ತಾ ಇದ್ರು. ಇನ್ನು ಮನೆಗೆ ಗಂಗೆಯನ್ನು ತಂದಮೇಲೆ ಆಲ್ರೆಡಿ ಇಲ್ಲಿ ಪೂಜೆ ಕೂಡ ನೆರವೇರಕ್ಕೆ ಶುರುವಾಗಿತ್ತು. ನಮ್ಮ ಅಪ್ಪ ಅಮ್ಮ ಒಂದು ಮನೆಗೆ ಪೂಜೆ ಮಾಡ್ತಾ ಇದ್ರು. ಆ ಕಡೆ ನಮ್ಮ ಇನ್ನೊಂದು ಮನೆಗೆ ನಮ್ಮ ಎರಡನೇ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಪೂಜೆ ಮಾಡಿದರು. ಎರಡೂ ಮನೆಗೂ ದೃಷ್ಟಿ ತೆಗೆದು ಕುಂಬಳಕಾಯಿ ಒಡೆದು ಒಂದು ಮನೆಯ ರಿಬ್ಬನನ್ನು ನಮ್ಮ ಅಪ್ಪ ಅಮ್ಮ ಕಟ್ ಮಾಡಿದರೆ, ನನ್ನ ಆಸೆಯಂತೆ ಇನ್ನೊಂದು ಮನೆಯ ರಿಬ್ಬನನ್ನು ನಮ್ಮ ಅಜ್ಜ ಅಜ್ಜಿ ಕೈಯಿಂದಲೇ ಕಟ್ ಮಾಡಿಸಿದೆ. ಇನ್ನು ಗಂಗೆಯನ್ನು ಮನೆ ಒಳಗೆ ಕರ್ಕೊಂಡು ಆ ಗೋಮಾತೆ ಪ್ರೀತಿಯಿಂದ ತಾನೂ ಸಹ ಬಲಗಾಲನ್ನಿಟ್ಟು ಗೃಹ ಪ್ರವೇಶವನ್ನು ಮಾಡಿದ ಸಮಯ ಇದೆಯಲ್ಲ, ನಿಜಕ್ಕೂ ತುಂಬಾ ಖುಷಿ ಕೊಟ್ಟಂಥ ಸಮಯ ಅದು. ನಂತರ ಎರಡೂ ಮನೆಗಳಲ್ಲಿ ಹಾಲುಕ್ಸಿ ನಂತರ ನಮ್ಮ ಕೊನೆಯ ಚಿಕ್ಕಪ್ಪ ಚಿಕ್ಕಮ್ಮ ಹಾಗೂ ನಮ್ಮ ಅಪ್ಪ ಅಮ್ಮ ನವಗ್ರಹ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಪೂಜೆ ಎಲ್ಲ ಮುಗಿಯೋದಕ್ಕೆ ಸಂಜೆ ಆಗುತ್ತೆ. ಇನ್ನು ಸಂಜೆ ಸಮಯದಲ್ಲಿ ನಾವೆಲ್ಲರೂ ಒಂದು ಕಡೆ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ವಿ ಅಂತ ತಿಳ್ಕೊಂಡ್ರೆ ನಮ್ಮ ಹ್ಯಾಪಿನೆಸ್ಗೆ ಎಂಜಾಯ್ಮೆಂಟ್ಗೆ ಕಡಿಮೆನೇ ಇರಲ್ಲ. ಇನ್ನು ನೀವು ಈ ಫಂಕ್ಷನಲ್ಲಿ ನಾನೇನು ಮಾಡ್ತಾ ಇದ್ದೆ ಅಂತ ಯೋಚನೆ ಮಾಡ್ತಿರ್ಬೋದಲ್ವಾ? ಇಲ್ಲಿ ನೋಡಿ, ನನ್ನ ತಂಗಿರು, ನನ್ನ ಆಂಟಿರು, ನಮ್ಮ ಅತ್ತೆ ಅಂದರು ಎಲ್ಲರೂ ಖುಷಿಯಾಗಿ ಸ್ಯಾರಿ ಉಟ್ಕೊಂಡು ಸೆಲ್ಫಿ ತಗೊಂತ ಮಜಾ ಮಾಡ್ತಾ ಇದ್ರೆ, ಎಲ್ಲ ಫ್ಯಾಮಿಲಿ ಫಂಕ್ಷನಲ್ಲಿ ಹುಡುಗರು ಏನು ಮಾಡ್ತಾಯಿದ್ರು ಅದೇ ಕೆಲಸ ನಾನು ಮಾಡ್ತಾ ಇದ್ದೆ. ಎಲ್ಲ ಹುಡುಗರದು ಎಲ್ಲ ಫಂಕ್ಷನಲ್ಲೂ ಇದೇ ಕತೆ ಅಲ್ವಾ? ಆದರೂ ಏನು ಮಾಡೋಕ್ಕಾಗುತ್ತೆ, ಹುಡುಗರಲ್ವಾ, ನಮಗೊಂದು ಜವಾಬ್ದಾರಿ ಇರುತ್ತೆ. ನಾವು ರೆಡಿ ಆಗ್ಬಿಟ್ಟು ಚೆನ್ನಾಗಿ ಕಾಣೋದಕ್ಕಿಂತನೂ ಫಂಕ್ಷನ್ ಚೆನ್ನಾಗಾಗಬೇಕು ಅನ್ನೋದೇ ನಮ್ಮ ತಲೆಯಲ್ಲಿರುತ್ತೆ. ಅದಕ್ಕೆ ಕಷ್ಟಪಟ್ಟು ಶ್ರಮಪಟ್ಟು ಕೆಲಸ ಮಾಡಿಕೊಂಡು ಫಂಕ್ಷನ್ನ ಹೆಗಲ ಮೇಲೆ ಹಾಕ್ಕೊಂಡು ನಡೆಸ್ತಾ ಇರ್ತೀವಿ. ಇನ್ನು ಮಧ್ಯಾಹ್ನ ಊಟದ ಸಮಯ. ನನ್ನ ತಂಗಿ ನಮ್ಮೂರಲ್ಲೇ ಶಿಕ್ಷಕಿಯಾಗಿರೋದ್ರಿಂದ ತನ್ನ ಎಲ್ಲ ಸ್ಟೂಡೆಂಟ್ಸ್ನ ಊಟಕ್ಕೆ ಇನ್ವೈಟ್ ಮಾಡಿದ್ಲು. ಮಧ್ಯಾಹ್ನ ಆ ಮಕ್ಕಳೆಲ್ಲ ಊಟಕ್ಕೆ ಬಂದಿದ್ರು. ಆ ಮಕ್ಕಳಿಗೆಲ್ಲ ಊಟ ಬಡಿಸಿದ್ವಿ. ಮತ್ತು ಬಂದಿರೋ ಬೀಗರಿಗೆಲ್ಲ ಊಟ ಬಡಿಸಿ ಸಂಜೆ ಫಂಕ್ಷನ್ ಮುಗಿಸಿ ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದ್ವಿ ಅನ್ನೋವಂಥ ಒಂದು ಸಮಾಧಾನ, ಖುಷಿ, ಆ ಒಂದು ತೃಪ್ತಿ ಎಲ್ಲರ ಮುಖದಲ್ಲೂ ನಾನು ನೋಡ್ತಾ ಹೋದೆ. ನಂತರ ಕೊನೆಯಲ್ಲಿ ನಮ್ಮ ಅಜ್ಜ ಅಜ್ಜಿ ಮಡಿಲಲ್ಲಿ ಆಡಿ ಬೆಳೆದಂಥ ಮೊಮ್ಮಕ್ಕಳುಗಳ ಫೋಟೋವನ್ನು ತೆಗೆಸಿದೆ. ಸ್ನೇಹಿತರೆ, ನೀವೇನೇ ಹೇಳಿ ಅವಿಭಕ್ತ ಕುಟುಂಬದಲ್ಲಿ ಬದುಕು ನೋಡಿ, ಅದರಲ್ಲಿರೋ ಮಜಾನೇ ಬೇರೆ, ಅದರಲ್ಲಿರೋ ತೃಪ್ತಿನೇ ಬೇರೆ.